Friends, good morning. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ನೋಡಿ ಇವಾಗ 9:15 ಆಗಿದೆ. ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇವತ್ತು ನಮ್ಮ ಮನೆಯವ್ರಿಗೆ ರಜಾ, ನಮ್ಮ ಮನೆಗೆ ರಜಾ ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ಸೆಕೆಂಡ್ ಸ್ಯಾಟರ್ಡೆ ರಜಾ ಕೊಟ್ಟಿದ್ದಾರೆ. ಇಲ್ಲೇ ಇದ್ದಾರೆ ನೋಡಿ. ಕೆಲಸ ಇದ್ದರೆ ತೋಟದ ಹತ್ರ ಹೋಗೋರು, ನೋಡ್ಬೇಕು. ನಮ್ಮ ಮಾವ ಸೈಕಲ್ ತಗೊಂಡು ಹೋಗಿದ್ದಾರೆ. ಏನಾದರೂ ಕೆಲಸ ಏನಾನ ಹೊಂಚ್ತಾರೇನೋ ಗೊತ್ತಿಲ್ಲ. ನೋಡಿ ಇವಾಗ ನೋಡಿ ಅವಲಕ್ಕಿ ಚಿತ್ರಾನ್ನ ಮಾಡಿ ಇಟ್ಟಿದ್ದೀನಿ ನಾಷ್ಟಕ್ಕಂತೇಳಿ. ಮುದ್ದೆ ಮಾಡೋದು ಲೇಟ್ ಆಗ್ಬಿಡ್ತು ಅಂತ. ನೋಡಿ ಒಂದು ಕಡೆ ಹಿಟ್ಟು ಇಕ್ಕಿದ್ದೀನಿ, ಇನ್ನೊಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ. ಏನು ಸಾಂಬಾರು ಅಂತಂದರೆ ನೋಡಿ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ನೋಡಿ ಮನೆ ಹೆಂಗಿದೆ, ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಲ್ಲ ಅಲ್ಲಿ ಇಲ್ಲಿ ಅಳ್ಕೊಂಬಿಟ್ಟಿದ್ದೀನಿ ಪಾತ್ರೆಗಳ್ನ. ಇವಾಗೆಲ್ಲ ನಾಳೆ ಶಿವರಾತ್ರಿ ಅಲ್ವಾ, ಇವಾಗೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು. ಅಡುಗೆ ಮನೆ ಫುಲ್ಲು, ಅಡುಗೆ ಮನೆ ರೂಮ್ಗಳೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಬೇಕು. ಒಂದೊಂದೇ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದೊಂದೇ ಹೇಳ್ತೀನಿ, ಹೇಳ್ತಾ ಹೋಗ್ತೀನಿ. ಇವಾಗ ಸಾಂಬಾರಿಗೆ ಇಟ್ಟಿದ್ದೀನಿ, ಮುದ್ದೆ ಎಲ್ಲ ಮಾಡಿಟ್ಬಿಟ್ಟು ಪಾತ್ರೆ ಎಲ್ಲ ಆಚೆಗೆ ಇಟ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ನೆಕ್ಸ್ಟು ಇನ್ನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹೇಳ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರು, ಓಕೆನಾ? ನೋಡಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳ್ಕೊಂಬಂದು ಇಟ್ಟೆ. ಪಾತ್ರೆ ಎಲ್ಲ ತೊಳೆದು ನೋಡಿ ಹಿಟ್ಟಿನ ಕೋಲೆಲ್ಲ ತೊಳ್ಕೊಂಬಂದು ಇಕ್ಕಿದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ರೂಮ್ಗಳು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು ನೋಡಿ, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ದೇವ್ರ ಸಾಮಾನು ತೊಳಿಬೇಕು ನೋಡಿ. ಆಫ್ಟರ್ ಈ ಥರ ಇದೆ, ಬಿಫೋರ್ ಈ ಥರ ಇದೆ. ಆಫ್ಟರು ನಾನು ಹುಣಸೆಹಣ್ಣು ಮತ್ತು ಸಬೀನ ಪುಡಿ ಎರಡೇ ಹಾಕಿ ನಾನು ತೊಳೆಯೋದು. ನಾನು ತೊಳೆದಾದ್ಮೇಲೆ ಯಾವ ಥರ ಇರುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ದಯವಿಟ್ಟು ಹುಣಸೆಹಣ್ಣು ಸಬೀನ ಪುಡಿಯಾಗೆ ಫಸ್ಟು ಹುಣಸೆಹಣ್ಣಾಗ ಒಂದ್ಸಲ ಬೆಳಗಿ, ಆಮೇಲೆ ಸಬೀನ ಪುಡಿ ಹಾಕಿ ತೊಳೀರಿ, ತುಂಬ ಚೆನ್ನಾಗಿ ಆಗುತ್ತೆ. ಕೆಲವರು ಅದೇನೋ ಪೀತಾಂಬರಿ ಎಲ್ಲ ಹಾಕಿ ಬೆಳಗ್ತಾರೆ, ನಾವು ಅವೆಲ್ಲ ಬೆಳಗಲ್ಲ. ಯಾಕಂದರೆ ನಾಳೆ ಶಿವರಾತ್ರಿ ಅಲ್ವಾ, ಅದಕ್ಕೆ ಇವತ್ತೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ವಾರ ಮಾಡ್ಬೋದು. ನಾಳೆನೇ ನಾವೆಲ್ಲ ಮಾಡ್ತೀವಂದರೆ ಆಗಲ್ಲ. ನೋಡಿ ಇವಾಗ ದೇವ್ರ ಮನೆ ಎಲ್ಲ ಎತ್ಕೊಂಡಿದ್ದೀನಿ, ಇವಾಗೆಲ್ಲ ಒರೆಸ್ಬೇಕು. ಒರೆಸಿ ನೋಡಿ ಇವಾಗ ಇಲ್ಲಿ ಇಕ್ಕಿದ್ದೀನಿ ದೇವ್ರ ಸಾಮಾನ. ಇವಾಗ ದೇವ್ರ ಸಾಮಾನು ತೊಳ್ಕೊಂಬರ್ತೀನಿ, ನೋಡೋಣ ಯಾವ ಥರ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ನೆಕ್ಸ್ಟು ಏನು ಮಾಡಬೇಕಂದ್ರೆ ಸ್ವಲ್ಪ ಮನೇಲಿ ರೇಷನ್ ಇಲ್ಲ, ರೇಷನ್ ತರಕ್ಕೆ ಹೋಗಬೇಕು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ನಾನು ರೇಷನ್ ತರಕ್ಕೆ ಹೋದಾಗ ಒಂದು ವಿಡಿಯೋ ಮಾಡ್ತೀನಿ, ಏನೇನು ತಗೊತೀನಿ ಏನೇನು ತಗೊಂಡೆ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ತೊಳ್ಕೊಂಬರ್ತೀನಿ, ದೇವ್ರ ಸಾಮಾನು ನೋಡೋಣ ಯಾವ ಥರ ಆಗುತ್ತೆ ಅಂತ. ಹಾಂ, ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಏನು ಮಾಡ್ತೀನಿ ಅಂದ್ಬಿಟ್ಟು ಹೇಳ್ತೀನಿ. ವೆಯ್ಟ್ ಮಾಡ್ತಾಯಿರಿ, ಓಕೆನಾ?
ನೋಡಿ, ಬಿಫೋರ್ ಈ ಥರ ಇದೆ ದೀಪ ಕಳಶ ಚೊಂಬೆಲ್ಲನೂ. ಹುಣಸೆಹಣ್ಣು ಸಬೀನ ಪುಡಿಗೆ ಬೆಳಗಿದ್ದೀನಲ್ಲ, ಅದಕ್ಕೆ ಈ ಥರ ಇದೆ ನೋಡಿ. ದೇವ್ರ ಮನೆ ಕ್ಲೀನ್ ಆಯಿತು ಇವಾಗ.
ಫ್ರೆಂಡ್ಸ್, ಇವಾಗ ರೇಷನ್ದು ಮನೆಗೆ ರೇಷನ್ ಇಲ್ಲ, ರೇಷನ್ ತರಕ್ಕೆ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗ. ನನ್ನ ಮಗ ಬಚ್ಕೊಂಬಿಟ್ಟವನೆ. ಇವಾಗ ಹೋಗ್ತಾ ಇದ್ದೀವಿ. ನಾಳೆ ಶಿವರಾತ್ರಿ ಅಲ್ವಾ, ಅದಕ್ಕೆ ಮನೆಗೆ ರೇಷನ್ ತರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಗಾಡಿಗಳಿದೆ. ಬನ್ನಿ ಹೋಗೋಣ ಅಂಗಡಿ ಹತ್ರ. ಇಲ್ಲಿ ಓಡಿಸ್ತಾ ಇದ್ದೀನಲ್ಲ. ಹೌದಾ ಫ್ರೆಂಡ್ಸ್, ನೋಡಿ ಹೋಗ್ತಾ ಇದೀವಿ ಇವಾಗ ರೇಷನ್ ಅಂಗಡಿ ಹತ್ರ. ಬನ್ನಿ ಹೋಗೋಣ.
ಸಿಗಾಕೊಂತ ಗಾಡಿ ಇರಿ ಒಂದು ನಿಮಿಷ. ನೋಡಿ ಬಾಬು ಹೇಗಿದೆ ಶಿವರಾತ್ರಿ ಪ್ರಯುಕ್ತ 200 ರೂಪಾಯಿ ಅಂತ ಕೆಜಿ ಶಿವ ಹೂವು. ಹಾಂ, ಫ್ರೆಂಡ್ಸ್ ನೋಡಿ, ಅಂಗಡಿ ಹತ್ರ ಬಂದು ಇದೆ ಅಂಗಡಿ ನಾವು ರೇಷನ್ ತಗೊಳೋದು. ಏನೇ ತಗೊಂತೀನಿ ಬನ್ನಿ ನೋಡೋಣ, ಹೋಗೋಣ ಅಂಗಡಿ ಹತ್ರ. ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ನಾವು ಇದೇ ಅಂಗಡಿ ಬರೋದು, ಚೆನ್ನಾಗಿರುತ್ತೆ ಅಂತ ಹೇಳಿ ಜಾಸ್ತಿ ಇದೇ ಅಂಗಡಿ ಬರ್ತಾರೆ. ರಶ್ ನೋಡಿ. ಸಕ್ಕರೆ, ಶುಗರ್ ಶುಗರ್ ಅಂತ ಇದು.
ಸಕ್ಕರೆ ಅಂತಾರೆ ಅದಕ್ಕೆ.
ಸರ್, ಇವು ತಗೊಂಬಿಡಿ, 1150 ಹಾಕ್ಕೊಡ್ತೀನಿ. 1200 250 ಆಗಿದೆ ಸರ್. ಹ್ಞೂ, ನಿಮ್ಮ ಹತ್ರ ಐತೆ ಬರ್ತೀನಿ.
ನೋಡಿ, ರೇಷನ್ ತಗೊಂಡೆ, ತಗೊಂತಾ ಇದ್ದೀನಿ ಇನ್ನು. ಫ್ರೆಂಡ್ಸ್ ನೋಡಿ, ಸೇಲ್ ಒಳಗೆ ಬಂದಿದ್ದೀವಿ. ಇದು ಸೇಲು. ಹಾಂ, ಇಲ್ಲಿ ಏನು ಬೇಕೋ ತಗೊಂಬೋದು. ಫಿಕ್ಸೆಡ್ ಒಟ್ಟಿನಲ್ಲಿ, ಫಿಕ್ಸೆಡ್ ರೇಟು. ಯಾವ ತಗೊಂಡ್ರು ಫಿಕ್ಸೆಡ್. ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದು. ನೋಡಿ, ಬಕೆಟ್ಗಳು, ಪಾಟು, ಫೋಟೋ ಎಲ್ಲ ಸಿಗ್ತದೆ. ಬಾಕ್ಸು. ಬೇಡ. ದಬ್ಬರ್ಗೆ ಕರೆಂಟ್ ಇಲ್ಲ, ಮೋಸ್ಟ್ಲಿ ಕರೆಂಟ್ ಹೋಗಿರಬೇಕು, ಅದಕ್ಕೆ ಕರೆಂಟ್ ಹಾಕಿಲ್ಲ.
ನೋಡಿ, ಮ್ಯಾಟು, ಚಪ್ಪಲಿ ಎಲ್ಲ ಸಿಗ್ತವೆ ಇಲ್ಲಿ. ಇಲ್ಲೇ ಐತಲ್ಲ ಶಿವು ಇವು. ಚಿಕ್ಕದಲ್ವಾ? ಕರೆಕ್ಟಿಗೆ ಹಿಂದೂ ಕುತ್ಕ. ಇಲ್ಲಿ ಬಿದೋತದ ಕಣಲ್ಲಿ ಮೊಬೈಲು. ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ಕಟ್ ರೋಟಲ್ಲಿ ಗುಡ್ಡೆಗಳು ಜಾಸ್ತಿ, ಬಿದೋದಂಗೆ ಆಗುತ್ತೆ ಮೊಬೈಲ್ ಒಂಥರ. ಯಾಕೋ ಯಾಕೆ ಹಿಂಗೆ ತೆಗೆದು ಬಿಡ್ತಾನೆ ಸಡನ್ನಾಗಿ. ಹಿಂದಕ್ಕೆ ಎತ್ಕೊಂಡು ಕುತ್ಕೊಳ್ಳೋ ಶಿವ, ಹಿಂದಕ್ಕೆ ಒಂಚೂರು ಹಿಂದಕ್ಕೆ ಸರ್ಗಿಸು, ಒಂಚೂರು ಹಿಂದಕ್ಕೆ ಸರ್ಗಿಸು. ಗಾತತ ಗಂಗಾ ಬೈಲಪ್ಪನವರು ಬರುತ್ತಿದ್ದಾರೆ. ಅಪ್ಪ ಎಲ್ಗೋಗಿದೆ? ಆ ಹೆಸರುಘಟ್ಟ ಕೆಲ್ಸಕ್ಕೆ. ನೋಡಿ ಫ್ರೆಂಡ್ಸ್, ಇವನು ನಮ್ಮ ಮಾವನ ಫ್ರೆಂಡು.
ನೋಡ್ಲಿ ಬಿಡು. ಯಾವನಿಲ್ಲ ಬಾ. ಏನಂತ ಹಾಕೊಟ್ಬಿಡ್ತಾರಂತ ಕಣನ. ಹಿಂದಕ್ಕೆ ಜರುಗಿಸೋದ್ರೆ ಮುಂದಕ್ಕೆ ಜರುಗಿಸ್ತಾರ ಅವ್ರು. ನಾನು ಕುತ್ಕೊಳಕ್
ಇಲ್ಲ ಕಣೆ, ನಾವು ಬೆಂಗಳೂರಲ್ಲಿ ಬರ್ತೀವಿ ಗೊತ್ತಾ?
ಇರು ಒಂದ್ 5 ನಿಮಿಷ. ಅಲ್ಲಿ ಟೇಪ್ ತಗೊಂಬೇಕು ಅವಳಿಗೆ ಖುಷಿಗೆ. ಟೇಪು ಟೇಪು
ಸಾಕು ಗಾಡಿನ
ಸೈಡ್ಗೆ ಹಾಕ್ತೀನಿ ಬಾಯ್ಲಿ.
ಹಾ, ಈಗ ಹಾಕು, ಟೆನ್ಷನ್ ಇಲ್ಲ. ಎಲ್ಲ ಹ್ಯಾಪಿ.
ಮುಂದಕ್ಕ.
ಎಡಗೈಗೆ ಎತ್ತಿದ್ದೀನ ಎಡಗೈ.
ಫ್ರೆಂಡ್ಸ್ ನೋಡಿ, ಇವಾಗ ಬಳೆ ಸ್ಟೋರ್ಗೆ ಹೋಗ್ತಾ ಇದೀವಿ. ಯಾಕಪ್ಪ ಅಂದರೆ ನನ್ನ ಮಗಳಿಗೆ ಟೇಪ್ ಬೇಕಂತೆ, ಅದಕ್ಕೆ ತಗೊಂಡೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಇದೇ ಯಾವಾಗ ನಾನು ಇಲ್ಲಿಗೆ ಬರೋದು ಬಳೆ ಸ್ಟೋರ್ಗೆ.
ಇವಾಗ ಟೈಮ್ ಬಂದ್ಬಿಟ್ಟು 3 ಗಂಟೆ.
ಇವನೇನೋ ತಗೊಂಡೋಗ್ ನೋಡಿ.
ಬೇಜಾನೈತೆ.
ಎದಾಳ್ಬೋದು.
ಹ್ಞೂ.
ಹ್ಞೂ.
ಕೊಡಮ್ಮ. 300 ರೂಪಾಯಿ ಮಾಡ್ತಾರೆ.
ಬಂದೆ ನೋಡಿ, ಈರುಳ್ಳಿ ತಗೊಂಬಂದೆ 100 ರೂಪಾಯಿಗೆ 5 ಕೆಜಿ. ಇಲ್ಲೇ ನಮ್ಮೂರಲ್ಲೇ ಮಾರ್ತಾಯಿದ್ರು, ಅವ್ರ ಹತ್ರನೇ ಒಂದು 5 ಕೆಜಿ ಈರುಳ್ಳಿ ತಗೊಂಡು ನೋಡಿ. ಸಾಮಾನು ನನ್ನ ಮಗ ಬಾಕ್ಸೆಲ್ಲ ತೆಗ್ದಿಕ್ಕವನೆ, ಆಮೇಲೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಬಸ್ಲು ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೆ ಕ್ಲೀನ್ ಮಾಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ದಯವಿಟ್ಟು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ friends. Okay friends, bye, love you all, thank you so much.